ನಮಸ್ಕಾರ ಸ್ನೇಹಿತರೆ, SK info hub ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಬಾಬಾ ವಂಗಾ ಇವರ ಹೆಸರು ಕೇಳಿದ್ರೆ ಪ್ರಪಂಚಾದ್ಯಂತ ಜನ ಬೆಚ್ಚಿ ಬೀಳ್ತಾರೆ. 9/11 ದಾಳಿಯಿಂದ ಹಿಡಿದು ಯುರೋಪಿನ ಯುದ್ಧಗಳವರೆಗೂ ಇವರ ಭವಿಷ್ಯವಾಣಿಗಳು ಸಾಕಷ್ಟು ಸತ್ಯವಾಗಿದೆ ಎನ್ನುವ ನಂಬಿಕೆ ಇದೆ. 2022ರ ಬಗ್ಗೆಯೂ ಇವರು ಭೀಕರ ನೈಸರ್ಗಿಕ ವಿಕೋಪಗಳು, ಜಾಗತಿಕ ಆರ್ಥಿಕ ಬಿಕ್ಕಟ್ಟು ಮತ್ತು ಯುರೋಪಿನ ದೊಡ್ಡ ಸಂಘರ್ಷಗಳ ಬಗ್ಗೆ ಭವಿಷ್ಯ ನುಡಿದಿದ್ದಾರೆ. ಆದರೆ ಈ ಎಲ್ಲಾ ಆಘಾತಕಾರಿ ಭವಿಷ್ಯವಾಣಿಗಳ ನಡುವೆ ಆಶಾದಾಯಕ ಮತ್ತು ನಮ್ಮ ಬದುಕನ್ನೇ ಬದಲಾಯಿಸಬಲ್ಲ ಒಂದು ಮಹತ್ವದ ಅಂಶ ಅಡಗಿದೆ. ಅದೇನು ಗೊತ್ತಾ? 2025ರ ಕೊನೆಯ 3 ತಿಂಗಳುಗಳು ಅಂದರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಈ 90 ದಿನಗಳು ಕೆಲವೇ ಕೆಲವು ರಾಶಿಗಳಿಗೆ ಅತ್ಯಂತ ಶುಭ ಎಂದು ಬಾಬಾ ವಂಗಾ ಹೇಳಿದ್ದಾರೆ. ಇದು ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುವ ಸಮಯ. ಹಾಗಾದ್ರೆ ಆ 4 ಅದೃಷ್ಟವಂತ ರಾಶಿಗಳು ಯಾವುವು? ನಿಮ್ಮ ರಾಶಿ ಇದೆಯಾ? ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮೊದಲನೆಯದಾಗಿ ಅದೃಷ್ಟದ ರಾಶಿ ಚುರುಕಿನ ರಾಶಿ ಮಿಥುನ ರಾಶಿ. 2025ರ ಕೊನೆಯ 90 ದಿನಗಳು ಮಿಥುನ ರಾಶಿಯವರಿಗೆ ಶುಭ ಚಿಹ್ನೆಗಳನ್ನು ತರುತ್ತವೆ. ಇದು ಗುರುವಿನ ಆಶೀರ್ವಾದದಿಂದ ನಿಮ್ಮ ಅದೃಷ್ಟ ನಕ್ಷತ್ರವು ಪ್ರಕಾಶಿಸುವ ಸಮಯ. ಉದ್ಯೋಗದಲ್ಲಿರುವವರಿಗೆ ಭರ್ತಿ ಮತ್ತು ಗೌರವಗಳು ಸಿಗಬಹುದು. ವ್ಯವಹಾರ ಮಾಡುವವರಿಗೆ ಗಮನಾರ್ಹ ಆರ್ಥಿಕ ಲಾಭಗಳನ್ನು ತಂದುಕೊಡುತ್ತದೆ. ವೃತ್ತಿ ಪ್ರಗತಿಗೆ ಹೊಸ ಅವಕಾಶಗಳು ಹೊರಹೊಮ್ಮುತ್ತವೆ ಮತ್ತು ದಾಂಪತ್ಯ ಜೀವನವು ಹೆಚ್ಚು ಸಾಮರಸ್ಯದಿಂದ ಕೂಡಿರುತ್ತವೆ. ಈ ಸಮಯದಲ್ಲಿ ನಿಮ್ಮ ಆರೋಗ್ಯ ಸಮಸ್ಯೆಗಳು ಸಹ ಕಡಿಮೆಯಾಗುತ್ತವೆ. ಮಿಥುನ ರಾಶಿಯವರಿಗೆ ಈ ಸಮಯವು ಸಂತೋಷ ಮತ್ತು ಯಶಸ್ಸಿನ ಹೊಳೆಯಾಗಿ ಹರಿಯಲಿದೆ. ಮುಂದಕ್ಕೆ ಬಲಿಷ್ಠ ವೃಷಭ ರಾಶಿ. ಬಾಬಾ ವಂಗ ಪ್ರಕಾರ 2025ರ ಕೊನೆಯ 3 ತಿಂಗಳುಗಳು ವೃಷಭ ರಾಶಿಯವರಿಗೆ ಅತ್ಯಂತ ಶುಭವಾಗಿದೆ. ಈ ಅವಧಿಯಲ್ಲಿ ನಿಮಗೆ ಸೂರ್ಯದೇವರ ವಿಶೇಷ ಆಶೀರ್ವಾದ ದೊರೆಯುತ್ತದೆ ಎನ್ನಲಾಗಿದೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಫಲ ಸಿಗುವ ಸಮಯ ಇದು. ಕೆಲಸಗಳು ವೇಗವಾಗಿ ಪ್ರಗತಿ ಸಾಧಿಸುತ್ತವೆ. ನೀವು ಬಹುನಿರೀಕ್ಷಿತ ಹೊಸ ಅವಕಾಶಗಳನ್ನು ಅನುಭವಿಸುವಿರಿ. ಬಾಕಿ ಉಳಿದಿರುವ ಎಲ್ಲ ಕೆಲಸಗಳು ಈ 3 ತಿಂಗಳಲ್ಲಿ ಪೂರ್ಣಗೊಳ್ಳಬಹುದು. ಕುಟುಂಬದಲ್ಲಿ ಶಾಂತಿ, ಸಂತೋಷ ಮತ್ತು ನಿಮ್ಮ ಗೌರವ ಪ್ರತಿಷ್ಠೆ ಹೆಚ್ಚಾಗುತ್ತದೆ. ಒಟ್ಟಿನಲ್ಲಿ ಇದು ವೃಷಭ ರಾಶಿಯವರಿಗೆ ಯಶಸ್ಸು ಮತ್ತು ಸಂತೋಷದಿಂದ ತುಂಬಿದ ಅವಧಿ. ಮೂರನೆಯದಾಗಿ ಜಾಣ್ಮೆಯ ರಾಶಿ ಕನ್ಯಾ ರಾಶಿ. ಬಾಬಾ ವಂಗಾ ಅವರ ಭವಿಷ್ಯವಾಣಿಯ ಪ್ರಕಾರ ಈ ರಾಶಿಗಳ ಪಾಲಿಗೆ ಈ ಸಮಯವು ಅದೃಷ್ಟದಿಂದ ತುಂಬಿರುತ್ತದೆ. ಶನಿದೇವರ ಆಶೀರ್ವಾದದಿಂದ ನಿಮ್ಮ ಅದೃಷ್ಟವು ಉತ್ತುಂಗಕ್ಕೇರುತ್ತದೆ. ಬಹಳ ದಿನಗಳಿಂದ ಕಾಡುತ್ತಿದ್ದ ಆರ್ಥಿಕ ಸಮಸ್ಯೆಗಳು ಕೊನೆಗೊಳ್ಳುತ್ತದೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಅಗಾಧ ಪ್ರಗತಿ ಇರುತ್ತದೆ. ಈ ಅದೃಷ್ಟದ ಅವಧಿಯಲ್ಲಿ ಹೊಸ ಆಸ್ತಿ ಅಥವಾ ವಾಹನವನ್ನು ಪಡೆಯುವ ಸಾಧ್ಯತೆಗಳು ದಟ್ಟವಾಗಿದೆ. ಕನ್ಯಾ ರಾಶಿಯವರಿಗೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ ಮತ್ತು ಜೀವನದ ಪ್ರತಿಯೊಂದು ಅಂಶದಲ್ಲೂ ಯಶಸ್ಸು ನಿಮ್ಮನ್ನು ಹಿಂಬಾಲಿಸುತ್ತದೆ. ಈಗ ವಿಶಿಷ್ಟವಾದ ಕುಂಭರಾಶಿ. ಬಾಬಾ ವಂಗ ಪ್ರಕಾರ ಕುಂಭರಾಶಿಯವರಿಗೆ ಈ ಕೊನೆಯ 3 ತಿಂಗಳುಗಳು ಅತ್ಯಂತ ಶುಭಕರ.
ದೀರ್ಘಕಾಲದಿಂದ ಬಾಕಿ ಇರುವ ಕಾರ್ಯಗಳು ಪೂರ್ಣಗೊಳ್ಳುತ್ತವೆ. ಉದ್ಯೋಗದಲ್ಲಿರುವವರು ಭರ್ತಿಗಳನ್ನು ಪಡೆಯುವ ಸಾಧ್ಯತೆ ಇದೆ. ವ್ಯವಹಾರದಲ್ಲಿರುವವರಿಗೆ ಗಮನಾರ್ಹ ಲಾಭಕ್ಕಾಗಿ ಅವಕಾಶಗಳು ಸೃಷ್ಟಿಯಾಗುತ್ತವೆ. ಸಂಬಂಧಗಳು ಗಟ್ಟಿಯಾಗುತ್ತವೆ. ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧವು ಸಿಹಿಯಾಗಿ ಬೆಳೆಯುತ್ತದೆ. ಒಟ್ಟಾರೆಯಾಗಿ ಈ ಅವಧಿಯಲ್ಲಿ ನೀವು ಸಂಪತ್ತು, ಗೌರವ ಮತ್ತು ಯಶಸ್ಸನ್ನು ಪಡೆಯುತ್ತೀರಿ ಎಂದು ಬಾಬಾ ವಂಗಾ ಭವಿಷ್ಯ ನುಡಿದಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಬಾಬಾ ವಂಗಾ ಅವರ ಭೀಕರ ಭವಿಷ್ಯವಾಣಿಗಳ ನಡುವೆಯೂ ಈ 4 ರಾಶಿಗಳಿಗೆ ಅದೃಷ್ಟದ ಸುನಾಮಿಯೇ ಅಪ್ಪಳಿಸಲಿದೆ. ಈ ರಾಶಿಗಳ ಅದೃಷ್ಟವನ್ನು ಕಂಡು ನೀವು ಆಶ್ಚರ್ಯಚಕಿತರಾಗಿದ್ದೀರಾ? ಹಾಗಿದ್ದರೆ ನಿಮ್ಮ ರಾಶಿ ಯಾವುದು ಮತ್ತು ಈ ಭವಿಷ್ಯವಾಣಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮತ್ತೆ ಸಿಗೋಣ. ನಮಸ್ಕಾರ.